ಕಾರಣ ಯಾಕಪ್ಪ ಅಂತಂದರೆ ನಾನು ಉತ್ತರ ಕೊಡುವಾಗ ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ಹಗರಣಗಳು ಸುಮಾರು ಇಪ್ಪತ್ತೊಂದಕ್ಕೂ ಹೆಚ್ಚು ಹಗರಣಗಳನ್ನು ಪ್ರಸ್ತಾಪ ಮಾಡಿದ್ದೆ ಅವೆಲ್ಲಕ್ಕೂ ಕೂಡ ತ್ವರಿತವಾಗಿ ಚಾಲನೆ ಕೊಡಲಿಕ್ಕೆ ಮತ್ತೆ ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಸಲಹೆ ಕೊಡಲಿಕ್ಕೆ ಕ್ಯಾಬಿನೆಟ್ಗೆ ಸಲಹೆ ಕೊಡಲಿಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿ ಹಾಂ

ಕೋವಿಡ್ ನೈನ್ಟೀನ್ದು ಪ್ರತಿಯೊಂದು ಅಧಿಕಾರಿಗಳ ಸಮಿತಿ ಮಾಡಿದ್ದೀವಿ ಅವರು ಏನು ಮಾಡಬೇಕು ಅಂತ ಶಿಫಾರಸು ಮಾಡಿ ಕ್ಯಾಬಿನೆಟ್ ಕೊಡ್ತಾರೆ ಅದಾದಮೇಲೆ ಸರಿ ಈಗ ಅದು ಈಗ ನೀವು ಈ ಕಮಿಟಿ ಮಾಡು ಇದು ಫಾರ್ಟಿ ಪರ್ಸೆಂಟ್ ಇನ್ನೂ ಕೊಟ್ಟಿಲ್ಲ ಇನ್ನೂ ಆಗಿಲ್ಲ ಸರ್ ಈಗ ಈ ಕಮಿಟಿ ಮಾಡಿ ಇವರು ಏನು ಏನು ವರದಿ ಕೊಡ್ತಾರೆ ಸರ್ ಯಾರು ತನೆಗೆ ಕಮಿಟಿ ರಿವ್ಯೂ ಮಾಡಿ ಏನು ಮಾಡ್ತಾರೆ ರಿವ್ಯೂ ಮಾಡ್ತಾರೆ ಸೊ ಕಮಿಟಿ ಏನು ರಿವ್ಯೂ ಮಾಡ್ಕೊಂಡ ಈಗ ಯಾವ್ಯಾವ ಕೇಸ್ನಲ್ಲಿ ಯಾವ್ಯಾವ ಹಂತದಲ್ಲಿ ಇದಾವೆ ಅಂತ ಎಲ್ಲ ನೋಡಿ ತನಿಖೆ ಯಾವ್ಯಾವ ಹಂತದಲ್ಲಿದ್ದಾವೆ ಬೇರೆ ಈಗ ಮಾಡದೇ ಇದ್ರೆ ಯಾಕೆ ಮಾಡಿಲ್ಲ ಮಾಡಬೇಕಾಗಿದೆ ಇವನ್ನೆಲ್ಲ ನೋಡಲಿಕ್ಕೆ ಒಂದು ಕಮಿಟಿ ಮಾಡಿ ಮತ್ತು ಶಿಫಾರಸು ಮಾಡಲಿಕ್ಕೆ ಮಾಡ್ತಾಯಿದ್ದೀವಿ ಮತ್ತು ಇರಪ್ಪ ನೀನು ನಾನು ಕೇಳಕ್ಕೆ ಹೇಳೋಕೆ ಮುಚ್ಚಿದ್ದವಾಗ ನೀನೇ ಪ್ರಶ್ನೆಗಳು ಕೇಳಿದ್ರೆ ಹಾಂ ಹೇಳಿ ಅದಕ್ಕೆ ಒಂದು ಸಮಿತಿ ಮಾಡಿದ್ದೀವಿ ಆ ಸಮಿತಿಯವರು ವರದಿ ಕೊಡ್ತಾರೆ ಮತ್ತೆ ಏನ್ ಕ್ರಮ ತಗೋಬೇಕು ಅಂತ ಸೂಚಿಸ್ತಾರೆ ಆತರ ಮಾಡ್ತೀವಿ ಸರ್ ಈಗ ಎಲ್ಲ ಕಮಿಟಿಗಳು ನೇರವಾಗಿ ನಿಮಗೆ ವರದಿ ಮಾಡ್ಕೊಳ್ತವೆ ಎಲ್ಲ ತನಿಖಾ ಆಯೋಗಗಳು ನಿಮಗೆ ವರದಿ ಮಾಡ್ಕೊಳ್ತವೆ ಇನ್ನು ಮತ್ತಿನ್ ಇನ್ನೊಂದು ಕಮಿಟಿ ಮಾಡಿ ಅವರು ಮಾಹಿತಿ ಕೊಟ್ಟು ಅವರು ಸಲಹೆ ಅದಕ್ಕೆ ತ್ವರಿತವಾಗಿ ಕೊಡಿ ಅಂತ ಹೇಳಿ ಒಂದು ತಿಂಗಳೊಳಗಡೆ ಎರಡು ತಿಂಗಳೊಳಗಡೆ ಕೊಡ್ತೀವಿ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್ ನನ್ನ ಮೇಲೆ ಇದಾರೆ ರಾಜಕೀಯ ರಾಜಕೀಯ ದ್ವೇಷದ ರಾಜಕೀಯ ಮಾಡಕ್ಕೆ ಹೋಗಲ್ಲ ನಾವು ಮಾಡಿದರೆ ಹಿಂದೆ ಮಾಡಿದ್ವ ಮುಖ್ಯಮಂತ್ರಿ ಆಗಿರುವಾಗ ಈಗಲೂ ಮಾಡಿಲ್ಲ ನಾವು ಬಟ್ ತಪ್ಪು ಮಾಡಿದವ್ರಿಗೆ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡ್ತೀವಿ ಸರಿ ಕೆಂಪಣ್ಣದವ್ರು ಇವ್ರು ಯಾರು ಬಿ ವೀರಪ್ಪನವರು ವರದಿ ಕೊಟ್ಟರು ವರದಿ ಮೇಲೆ ಏನು ಇಲ್ಲ ಎಸ್ ಎಸ್ ಐ ಟಿ ಆಗಿದೆ ಎಸ್ ಐ ಟಿ ಆಗಿದೆ ಇನ್ವೆಸ್ಟಿಗೇಷನ್ ಮಾಡಿ ಯಾವಾಗ ಸರ್ ಆಕ್ಷನ್ ತಗೊಳ್ಳಂಥದ್ದು ಅವ್ರು ಕೊಟ್ಟ ಮೇಲೆ ತಗೋತೀವಿ ಜಲ್ದಿ ಕೂಡ ಕೇಳಿದೀವಿ ಸೂಚಿಸಿದ್ವಿ ಎಸ್ ಐ ಟಿ ಎಸ್ ಐ ಟಿ ಕ್ರಮ ತಗೊಳಕ್ಕೆ ಮಾಡಿರೋದು ಎಸ್ ಐ ಟಿ ಅಂದ್ರೆ ಏನು ಅಲ್ಲ ಅದ ಆಯ್ತಲ್ಲಪ್ಪ ಎಸ್ ಐ ಟಿ ಅಂದ್ರೆ ಏನಯ್ಯ ವೀರಪ್ಪ ಕೊಟ್ಟಿರೋ ವರದಿ ಮೇಲೆ ಎಸ್ ಐ ಟಿ ಅಂದ್ರೆ ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕ್ರಮ ತಗೊಳತ್ತ ಅವರು ಕ್ರಮ ತಗೋತಾರೆ ತನಿಖೆ ಮಾಡ್ತಾರೆ ಕೊಡ್ತಕ್ಕಂಥ ವರದಿ ಯಾವುದೇ ಕಾರಣಕ್ಕೂ ಅದನ್ನ ಮೂಳೆ ಗುಂಪು ಮಾಡಲ್ಲ ಸರ್ ಅನುಷ್ಠಾನ ಆಗುತ್ತೆ ಅನ್ನೋದು

ಕೋರ್ಟ್ ಅವ್ರು ಅವರು ಹೇಳ್ತಾರೆ ನೋಡಿ ಅಂಗ ನಿಮ್ಮ ತನಕ ಏಜೆನ್ಸಿ ತನಿಖೆ ಮಾಡರೋ ಸುಳ್ಳು ಒಂದ ಸರ ಓಸಿ ಇಡಿ ಆರ್ ತನಿಕೆ ಮಾಡರೋ ಅಂಗಿದ್ರೆ ನಾಗೇಂದ್ರ ಕಿಂಗ್ ಪಿನ್ ಅಂತ ಅವ್ರು ಹೇಳ್ತಾರೆ ನೀವು ತನಕ ಏಜೆನ್ಸಿಯವರು ಇಲ್ಲ ಇಲ್ಲ ಇದೇನೇ ಈ ಲಾಯರ್ ನಾನು ಲಾಯರ್ ಅಲ್ಲ ಸರ್ ಮತ್ತೆ ಹೇಳಪ್ಪ ಇಲ್ಲಿ ಹೇಳ್ರಿ ಇಲ್ಲಿ ಸುಮ್ಮನೆ ಮಾತಾಡದಿ ಕೇಳಿ 6 ಗಂಟೆ 6 ಗಂಟೆ ಕೇಳಬೇಕು ಕೋರ್ಟ್ ನಲ್ಲಿ ಸಾಬೀತ ಆಗುತ್ತೆ ಇಲ್ವಂತ ಅಲಿಗೇಷನ್ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಅಂದ್ರೆ ಇಲ್ಲಿ ಈ ಅಲಿಗೇಷನ್ ಈ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಚಾರ್ಜ್ ಶೀಟ್ ಹಾಕಿದ್ದಾರೆ ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು ಮತ್ತೆ ಅದು ಹೇಳಕ್ ಮುಂಚೆ ಇಟ್ ಈಸ್ ಇನ್ವೆಸ್ಟಿಗೇಷನ್ ಸಬ್ಜೆಕ್ಟ್ ಟು ಪ್ರೂಫ್ ಕೋರ್ಟ್ ಟು ಡಿಸೈಡ್ ವಾಟ್ ಟೈಪ್ ಆಫ್ ವಾಟ್ ಟೈಪ್ ಆಫ್ ಪನಿಷ್ಮೆಂಟ್ ಟು ಗಿವ್